ನಮಗೇನಾಗ್ತದೆ, ಏ ಎಷ್ಟು ಚಂದದನೆ, ಯಾಕೆ ಹಿಂಗ್ ಮಾಡ್ತಾನೆ ಅಂತ ಆ ಹುಡುಗನ್ ಮುಂದೆನೆ ಕೇಳ್ತಾರೆ.
ಯಾ ಯಾರಾದ್ರೂ ಇವಾಗ ಒಳ್ಳೇದ್ ಮಾಡಿದ್ರೆ ಮರ್ತು ಬಿಡ್ತಾರೆ. ಕೆ ನೀವು ಹೇಳಿದ ಒಂದು ಕೆಟ್ಟ ಪದ ಇರುತ್ತಲ್ವಾ, ಅದೇ ಜ್ಞಾಪಕ ಇಟ್ಕೊಂಡಿರ್ತಾರೆ, ಅದೇ ತರ ಆಗುತ್ತೆ.
ಬೇರೆ ಏನೋ ನೋಡ್ಕೊಂಡು ನಗ್ತಾ ಇರತ್ತೆ. ಬಟ್ ಅಮ್ಮ ಬಂದ ಕೂಡಲೇ ನಗಬೇಕು, ಅಮ್ಮನ್ ನೋಡಿದ ಕೂಡಲೇ ಐ ಕಾಂಟ್ಯಾಕ್ಟ್ ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಹೋಗಲ್ಲ. ಕೋಪ ಯಾಕೆ ಬರುತ್ತೆ? ಬೇಸ್ಲೈನ್ ಕಾಸ್ ಏನು? ಬಿಲ್ಡಿಂಗ್ ಉರುಳುತ್ತೆ ಅಂತ ಕೇಳ್ತೀವಿ. ಯಾಕೆ ಉರುಳುತ್ತೆ? ಬೇಸ್ಮೆಂಟ್ ಬೇಸ್ಮೆಂಟ್ ಸರಿ ಇಲ್ಲ, ಪಿಲ್ಲರ್ ಸರಿ ಹಾಕಿಲ್ಲ, ಏನೋ ಇರ್ತದೆ. ಅದೇ ತರ ಇಲ್ಲಿ ಮಕ್ಕಳಿಗೆ ಅವ್ರಿಗೆ ಎಕ್ಸ್ಪ್ರೆಷನ್ ಮಾಡಕ್ ಅವಕಾಶನೇ ಆಗ್ತಾ ಇಲ್ಲ.
ಮ್ಯಾಮ್, ಇವಾಗ ಮೊದಲನೇದಾಗಿ ನಿಮಗೆ ಗೊತ್ತಾದಾಗ ಆ, ನೀವು ಏನೆಲ್ಲ ಕ್ರಮಗಳನ್ನ ತಗೊಳ್ತಾ ಹೋದ್ರಿ?
ಹ್ಮ್
ಎಷ್ಟು ಸವಾಲಾಗಿತ್ತು ನಿಮ್ಗೆ ಈ Autism ಅನ್ನೋದು?
Autism ಅನ್ನೋದು ಸ್ವಲ್ಲ ಸವಾಲು ಏನಾಯ್ತಂದ್ರೆ ಎಲ್ಲ ರೀತಿಯಲ್ಲೂ ಸವಾಲಾಯಿತು. ಒಂದು ಫೈನಾನ್ಷಿಯಲಿ ಮಗುಗೆ ನಾನು ಕಂಪ್ಲೀಟ್ ಟೈಮ್ ಕೊಡಬೇಕಾಗಿತ್ತು. ನಾನು ನಮ್ಮ ಮನೆಯವರು, they we come from a very middle class family. Okay, finance ನಾನು ದುಡಿಬೇಕಾಯ್ತು. I was leading the hospital. ಎರಡನೇ ಮಗು ಇತ್ತು ನನಗೆ, ಇನ್ನೊಬ್ಬ ಮಗು, ಎರಡೇ ವರ್ಷ ಗ್ಯಾಪ್. ಇವ್ನು ಡಯಾಗ್ನೋಸ್ ಆಗೋದ್ರೊಳಗಡೆ I had another son. ಆವಾಗ ನಾನು ಜಾಬ್ ಬಿಟ್ಬಿಟ್ಟು ಫಸ್ಟ್ ಒಂದು ವರ್ಷ ಯೋಚನೆ ಮಾಡಿದೆ ನಾನು, ಹೆಂಗೆ ಇವನಿಗೆ ಥೆರಪಿಸ್ಟ್ಗಳು ಬೇಕಾಗಿತ್ತು. ಆವಾಗ ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್ ಆಗ ನನ್ನ ಮನೆಯಿಂದ of course I got a support. I left my job. Financial thing ಅವಾಗ ಕಾಡ್ತು. Second thing time, third thing ನಿದ್ರೆ.
ನಿದ್ರೆ.
ನಿದ್ರೆ ಅವಾಗ ಏನಾಗುತ್ತೆ, ಫ್ಯಾಮಿಲಿ ರಿಲೇಷನ್ಶಿಪ್ಪಲ್ಲೂ ಕೂಡ ಹೊಡ್ತಾ ಬರ್ತದೆ. ನೀನು ನೋಡ್ಕೋ, ನೀನು ನೋಡ್ಕೋ, ಇದೆಲ್ಲ ಒಂದು ಫ್ಯಾಮಿಲಿಗೆ ಇಂಪ್ಯಾಕ್ಟ್ ಆಗ್ತಾ ಹೋಗುತ್ತೆ. ಫೋರ್ತ್ ಥಿಂಗ್, ನಾನು ಹೊರಗಡೆ ಒಂದು ಫಂಕ್ಷನಿಗೆ ಕರ್ಕೊಂಡ್ರೆ, ಈ ಹುಡುಗ ನೋಡಕ್ ಚಂದ ಇದ್ದಾನೆ, ಈಗ ವಿಜುವಲ್ ಇಂಪೇರ್ಡ್ ಇದ್ರೆ ಬೇರೆ ಏನಿದ್ರೆ ನೋಡಿದ ಕೂಡಲೇ ಕಾಣುತ್ತೆ, ಅಟ್ಲೀಸ್ಟ್ ಮುಖದ ಎದುರುಗಡೆ ಬಂದವ್ರು ಕೇಳಲ್ಲ.
ಹ್ಮ್
ಬಟ್ ನಮೀಗ ಹಂಗಲ್ಲ, ನಮಗೇನಾಗ್ತದೆ, ಏ ಎಷ್ಟು ಚಂದದನೆ, ಯಾಕೆ ಹಿಂಗ್ ಮಾಡ್ತಾನೆ ಅಂತ ಆ ಹುಡುಗನ್ ಮುಂದೆನೆ ಕೇಳ್ತಾರೆ.
ದೃಷ್ಟಿಹೀನ ಅಂತ ಹೇಳ್ತಾರೆ.
ಬಟ್ ಇನ್ನೊಂದೇನು ಅಂದ್ರೆ, Autism ಇರೋ ಮಕ್ಕಳಲ್ಲಿ ಅವ್ರಿಗೆ ಅರ್ಥ ಆಗತ್ತೆ, ಹೇಳ್ಕೊಳಕ್ಕಾಗಲ್ಲ. That is a trauma for them.
Yes.
Trauma. ಓ, ನನ್ನ ಹಿಂಗೆ ಹೇಳ್ತಾ ಇದ್ದಾರೆ, ಆದ್ರೆ ಅವ್ರಿಗೆ ನನಗೆ ಹಿಂಗೆ ಹೇಳ್ಬೇಡ್ರಿ ಅಂತ ಹೇಳ್ಕೊಳಕ್ಕಾಗಲ್ಲ.
ಹ್ಮ್
They want to express so many things, but they can't. Why it can't? There is a neurological reason behind it. Okay, ಇದೆಲ್ಲ trauma, social trauma, financial trauma, ಇದೆಲ್ಲದನ್ನು ನಾನು ಅನುಭವಿಸ್ಬೇಕಾಯ್ತು, ಇಲ್ಲ ಅಂತ ಹೇಳಲ್ಲ. First thing acceptance. Okay, ಆಮೇಲೆ therapist, non availability of therapist. ನಮ್ಮಂಥ ಊರುಗಳಲ್ಲಿ ಒಬ್ಬ ಸ್ಪೀಚ್ ಥೆರಪಿಸ್ಟ್ ಇರಲ್ಲ, ಆಕ್ಯುಪೇಷನಲ್ ಥೆರಪಿಸ್ಟ್ ಇರಲ್ಲ, ಸ್ಪೆಷಲ್ ಎಜುಕೇಟರ್ಸ್ ಇರಲ್ಲ. ಅವಾಗ ಎಲ್ಲ ಊರುಗಳನ್ನ ಬಿಟ್ಬಿಟ್ಟು ನಾವು ದೊಡ್ಡ ದೊಡ್ಡ ಊರುಗಳಿಗೆ ಬರಬೇಕಾಯ್ತು. ನಮ್ಮ ಅತ್ತೆಗೆ ಸ್ಟ್ರೋಕ್ ಆಗಿತ್ತು, ಅಂಥವ್ರನ್ನ ಬಿಟ್ಟು ಬಂದೆ ನಾನು. ಒಂದು ಎರಡು ವರ್ಷದ ಮಗನ್ನ ಬಿಟ್ಟು ಬಂದೆ, ಇವನೊಬ್ಬನ್ನೇ ಕರ್ಕೊಂಡು. ಯಾಕೆ ಹೇಳಿ, ನನ್ನ ಮಗ, ಇದು ದೇವ್ರ ಕೊಟ್ಟ ಪ್ರಸಾದ, ದೇವ್ರಿಗೆ ಯಾಕೆ ಅಂತ ನಾ ಕೇಳಲಿಕ್ಕಾಗಲ್ಲ, ನಾ ಸ್ವೀಕರಿಸಲೇಬೇಕಾಯ್ತು, ಅದನ್ನು ಖುಷಿಯಿಂದ ಸ್ವೀಕರಿಸಿದ್ವಿ. So lots of traumas every family will face with a special needs.
ಮ್ಯಾಮ್, ಕೋಪ ಜಾಸ್ತಿ ಮಾಡ್ಕೊಳ್ತಾರೆ ಮಕ್ಕಳು ಅಂತ ಹೇಳ್ತಾರೆ.
ಹೌದು,
ಅಂದ್ರೆ ಅವರಿಗೆ ಕೋಪ ಮಾಡ್ಕೊಳ್ಬೇಕು ಅಂತ ಬರುತ್ತಾ ಅಥವಾ ಬೇರೆ ಮಕ್ಕಳನ್ನ ನೋಡಿ ಅದ್ ಯಾವ ರೀತಿ ಮ್ಯಾಮ್ ಅದು?
ಈಗ ನನ್ನ ಕೈಗಳನ್ನ ನೋಡಿದ್ರೆ
ಗಾಯ ಗಾಯ ಆಗಿದೆ.
ಹ್ಮ್ ನಾ ಇದು ನನ್ನ ಮಗು ಅಲ್ಲ, ನನ್ನ ಐವತ್ತು ಜನ ಮಕ್ಳು ಕೊಟ್ಟಿರ್ತಕ್ಕಂಥ ಅವ್ರದ್ದು ತಪ್ಪು ಅಂತ ಹೇಳಲ್ಲ.
ಹ್ಮ್.
ಈಗ ಫಾರ್ ಎಕ್ಸಾಂಪಲ್ ನಾನು ಸಿಂಪಲ್ ಉದಾಹರಣೆ ಹೇಳ್ತೀನಿ ಪಲ್ಲವಿ. ನಿಮಗೀಗ ಅರ್ಜೆಂಟಾಗಿ ಏನೋ ಹೇಳಬೇಕಾಗಿದೆ, ಅವಕಾಶನೂ ಇದೆ, ಆದರೆ ನಿಮಗೆ ಹೇಳ್ಕೊಳಕ್ ಆಗದೆ ಇರ್ತಕ್ಕಂಥ ಪರಿಸ್ಥಿತಿ, ಅವಾಗ ಏನು ಮಾಡ್ತೀರಾ? ಫಸ್ಟಿಗೆ ಏ like this we will do, right?
Hmm
Like this this happen with each of my every child.
ಇವನ್ ನನ್ ನನಗೂ ಆ ಥರ
ಹೌದು,
ಹಾ, ಒನ್ ಥಿಂಗ್ ಯಾಕೆ?
ಆಗಿದೆ.
Because socially ಈಗ ನೀವು ಟ್ರಾಫಿಕಲ್ಲಿ ಇರ್ತಾ ಇದ್ದೀರಾ. ಸಿ, ನಾನು ನಿಮ್ಗೆ ಮಾತಾಡ್ತಿದ್ದೀನಿ, ನೀವು ನಂಗೆ ಮಾತಾಡ್ತಾ ಇದ್ದೀರಾ. You are able to listen to me.
S,
But for my kids ಸಣ್ಣ ಫ್ಯಾನ್ ಸೌಂಡ್ ಕೇಳ್ತಾ ಇದೆ, ಹೊರಗಡೆ ಎಲ್ಲೋಗೋ ಇದು ಕೇಳ್ತಾ ಇದೆ, ಆ ಫಿಲ್ಟರ್ ಆಗಲ್ಲ.
ಕೇಳಿಸ್ತಿದೆ. ಹ್ಮ್.
ಅವ್ರು ಯಾವ್ದಕ್ಕೆ ರೆಸ್ಪಾಂಡ್ ಮಾಡ್ತಾರೆ? ಯಾವ್ದಕ್ಕೆ ರೆಸ್ಪಾಂಡ್ ಮಾಡ್ತಾರೆ? They want to they can't respond. Traffic ಜಾಮಲ್ಲಿ ಸಿಕ್ಕಾಕೊಂಡು ಎಲ್ಲ ಕಡೆ ಹಾರನ್ ಬಂದಾಗ ನೀವು ಯಾವ ಕಡೆ ತಿರುಗ್ತೀರಿ?
ಒಂದೇ ಕಡೆ.
ಹಾ, ಬ್ಲ್ಯಾಂಕ್ ಆಗುತ್ತೆ, Blank ಆಗುತ್ತೆ.
ಹಾ, you will be blank.
ಹೌದು
So is happening with my kids.
O
ಹಂಗಿದ್ದಾಗ stress ಜಾಸ್ತಿ ಆದಾಗ one way they can burst out is with the behaviours. I always say that behaviours are the mode of communication. ಒಂದು ಮಗು ಒಂದು behavior ತೋರಿಸ್ತಾ ಇದೆ ಅಂದರೆ ಅದು ಏನೋ ಹೇಳ್ಕೊಳ್ಬೇಕು, ಅದಕ್ಕೆ ನಾವು ಹೇಳ್ಕೊಳ್ಳಿಕ್ಕೆ ಒಂದು ಮಾರ್ಗ ಕೊಡಬೇಕಾಗತ್ತೆ. That is speech therapy, sensory integration therapy, occupational therapy, cognitive therapy, like this. Yes, behaviours are more because ಅವರಿಗೆ ಎಕ್ಸ್ಪ್ರೆಷನ್ ಭಾವನೆಗಳಿದೆ, ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಿಲ್ಲ, ನೋವಾಗ್ತಿದೆ, ಹೇಳ್ಕೊಳಕ್ಕಾಗ್ತಾ ಇಲ್ಲ. ಹಂಗಿದ್ದಾಗ ಖಂಡಿತವಾಗ್ಲೂ ಈ ಥರ ಬಿಹೇವಿಯರ್ಸ್ ಈ ಥರ ಎಕ್ಸ್ಪ್ರೆಸ್ ಆಗ್ತದೆ.
ಮ್ಯಾಮ್, ಹಂಗಿದ್ದಾಗ ತಮಗ್ ತಾವೇ ಏನಾದ್ರೂ ಮಾಡ್ಕೊಳ್ಳೋದು, ಆ ರೀತಿ ಏನಾದ್ರೂ ಮಾಡ್ಕೊಳ್ಳೋಕೆ ಚಾನ್ಸಸ್ ಇದೆಯಾ?
ಖಂಡಿತ ಖಂಡಿತ. ನಮ್ಮ ಸುಮಾರು ಮಕ್ಕಳಲ್ಲಿ ಫಸ್ಟ್ ಟೈಮ್ ನನ್ನಲ್ಲಿ ಮಕ್ಕಳು ಬಂದಾಗ ಅಲ್ಲಿ ಇಲ್ಲಿ ಬುಗುಟುಗಳಿರ್ತದೆ, ಇಲ್ಲಿ ಇಲ್ಲಿ ಕಚ್ಕೊಂಡಿರೋದಿರ್ತದೆ
ಹಾ ಹಾ ಹಾ. ಅಂದ್ರೆ ಕೋಪದಿಂದನಾ ಅಥವಾ?
ಕೋಪದಿಂದ. Because ಅವರಿಗೆ ಕೋಪ ಯಾಕೆ ಬರುತ್ತೆ? ಬೇಸ್ಲೈನ್ ಕಾಸ್ ಏನು? ಬಿಲ್ಡಿಂಗ್ ಉರುಳುತ್ತೆ ಅಂತ ಕೇಳ್ತೀವಿ. ಯಾಕೆ ಉರುಳುತ್ತೆ? ಬೇಸ್ಮೆಂಟ್ ಬೇಸ್ಮೆಂಟ್ ಸರಿ ಇಲ್ಲ, ಪಿಲ್ಲರ್ ಸರಿ ಹಾಕಿಲ್ಲ, ಏನೋ ಇರ್ತದೆ. ಅದೇ ತರ ಇಲ್ಲಿ ಮಕ್ಕಳಿಗೆ ಅವ್ರಿಗೆ ಎಕ್ಸ್ಪ್ರೆಷನ್ ಮಾಡಕ್ ಅವಕಾಶನೇ ಆಗ್ತಾ ಇಲ್ಲ. ಅವ್ರ brain ಅಲ್ಲಿ ಸುಮಾರು ಸಿಗ್ನಲ್ಸ್ ಹೋಗ್ತಾ ಇದೆ, they not able to fine tune it and filter it. ಅವಾಗ ಇದ್ರ ಮೂಲಕ ಅವರು ಎಕ್ಸ್ಪ್ರೆಸ್ ಮಾಡಕ್ ಹೋಗ್ತಾರೆ, ಅದು ಬೇರೆ ರೀತಿ ಎಕ್ಸ್ಪ್ರೆಸ್ ಮಾಡ್ತಾರೆ. For example, I need to say you something, I am hungry, ನಂಗೆ ಹೊಟ್ಟೆ ಹಸಿವು ತಡ್ಕೊಳಕ್ಕಾಗ್ತಿಲ್ಲ, ಹೇಳೋಕ್ಕಾಗ್ತಿಲ್ಲ. ಮಗು ಬಂದು ಹೇಳುತ್ತೆ, ಹಿಂಗೆ ಕುಣಿಯುತ್ತೆ, ಹಿಂಗೆ ತೋರಿಸುತ್ತೆ, but you not able to figure it out. ಮಗುಗೆ ಏನು ಅನ್ಸುತ್ತೆ, ನಾನು ಹೇಳ್ತಾ ಇದ್ದೀನಿ, ಇವ್ರಿಗೆ ನನಗೆ ಅರ್ಥ ಆಗ್ತಿಲ್ಲ, ಆವಾಗ ಹಿಂಗೆ ಅಂತ ಕಚ್ಕೊಂಡ್ಬಿಟ್ಟು ತೋರಿಸ್ತದೆ.
ಹಾ,
ಎಲ್ಲ ಮಕ್ಕಳು ಹಂಗೆ ಹೇಳಲ್ಲ, ಬಟ್ Autism ಅಂದ್ಕೂಡಲೇ ಬಿಹೇವಿಯರ್ಸ್, ಬಿಹೇವಿಯರ್ಸ್ ಅಂದ್ಕೂಡಲೇ autism, because this is a root cause.
ಓ, ತನಗ್ ತಾನೇ. ಹಾ ಹಾ.
O
Okay,
Okay.
Ma'am, ಇವಾಗ ಹುಟ್ಟಿ ಎಷ್ಟು ದಿನಕ್ಕೆ ಗೊತ್ತಾಗುತ್ತೆ?
ಯೂಶಲಿ ಅದು ಹುಟ್ಟಿದಾಗೆ ಇರುತ್ತೆ.
ಹಾ
ಬಟ್ ನ ಇವಾಗ ಇವಾಗ ನಮ್ಮ ಪೀಡಿಯಾಟ್ರಿಷಿಯನ್ಸ್ ಎಲ್ಲ ಹೇಳೋ ಪ್ರಕಾರ ಒಂದೂವರೆ ವರ್ಷದಿಂದನೇ ನಮಗೆ ಸಣ್ಣದಾಗಿ ಸಿಗ್ನಲ್ಸ್ ಗೊತ್ತಾಗ್ತಾ ಬರುತ್ತೆ. ಫಸ್ಟ್ ಥಿಂಗ್, ಕೂಗ್ತಾನೆ ಇರ್ತಾರೆ ಪೇರೆಂಟ್ಸ್, ಪಾಪು ಪಾಪು ಅಥವಾ whatever the name is.
ಹಾ
ಮಗು ತಿರುಗಿ ನೋಡಲ್ಲ, ಅದ್ರ ಬದಲು ಫ್ಯಾನ್ನ ನೋಡ್ಕೊಂಡು ಖುಷಿಯಾಗಿ ಇದು ಮಾಡ್ತಾ ಇರುತ್ತೆ, ಬೇರೆ ಏನೋ ನೋಡ್ಕೊಂಡು ನಗ್ತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಬಟ್ ಅಮ್ಮ ಬಂದ ಕೂಡಲೇ ನಗಬೇಕು, ಅಮ್ಮನ ನೋಡಿದ ಕೂಡಲೇ ಐ ಕಾಂಟ್ಯಾಕ್ಟ್ ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಹೋಗಲ್ಲ. That is a first sign. Okay, second thing, ನಡಿಯಕ್ಕಾಗತ್ತೆ, ಎಲ್ಲ ಮಾಡುತ್ತೆ ಒಂದೇ ಥರ. ಒಂದೂವರೆ ಎರಡು ವರ್ಷದೊಳಗಡೆ ಇವೆಲ್ಲ ನೋಟಿಸ್ ಆಗ್ತಾ ಹೋಗುತ್ತೆ ನಿಮಗೆ. ತಿರುಗ್ತಾನೆ ಇರುತ್ತೆ ಮಗು, ಅಳ್ತಾನೆ ಇರುತ್ತೆ, ಮೇಲೆ ಜಂಪ್ ಹತ್ಕೊಂಡು ಕುಣಿತಾನೆ ಇರುತ್ತೆ, ಫ್ಲಾಪಿಂಗ್ ಆಫ್ ಹ್ಯಾಂಡ್ಸ್. ಓಕೆ, ಒಂದು ಒಂದು ನೀರು ಚೆಲ್ತಾ ಇದ್ರೆ ಚೆಲ್ಲದೇ ಇರೋದು. ನನ್ನ ಮಗ ಉದಾಹರಣೆಗೆ ಹೇಳ್ಬೇಕಂದ್ರೆ ಒಂದು ಅಕ್ಕಿ ಕಾಳನ್ನ ಇಟ್ಕೊಂಡು ತಿರುಗಿಸ್ತಾ ಇದ್ದ ಎರಡು ಎರಡು ವರ್ಷ. ಆ ನನ್ನ ಮಗ ಏನೋ ಸಾಧನೆ ಮಾಡ್ತಾನೆ, ಸ್ಪಿನ್ನರ್ ಹಾಕ್ತಾನೆ. I was not knowing, I thought it was like some additive features. ನಮ್ಮ ಮನೇಲಿ ಎಲ್ಲಾರು ಡಾಕ್ಟರ್ಸ್, ನಾನು ಎರಡು ವರ್ಷಕ್ಕೇನೆ ಡಾಕ್ಟರ್ ಏಪ್ರಾನ್ ಹೊಲ್ಸಿಟ್ಟಿದ್ದೆ ಅವನಿಗೆ. ಸೊ ಹಿಂಗೆ ಸ್ಪಿನ್ ಮಾಡ್ತಾ ಇದ್ದಾನೆ. I was not knowing that is a spinning is a one one type of sensory this thing feedback is getting into. So ಒಂದೂವರೆ ಎರಡು ವರ್ಷಕ್ಕೇನೆ ಗೊತ್ತಾಗ್ತಾ ಹೋಗುತ್ತೆ. ಸೊ ಎಷ್ಟು ಅರ್ಲಿ ಇಂಟರ್ವೆನ್ಷನ್, ಈ ಥರ ಒಂಚೂರು ಡೌಟ್ ಬಂದರೆ ಈಗ ಚೈಲ್ಡ್ Autism ರೇಟಿಂಗ್ ಸ್ಕೇಲ್ ಇರ್ಬೋದು, ಸುಮಾರು ಡಯಾಗ್ನೋಸ್ಟಿಕ್ ಟೂಲ್ಸ್ ಇರುತ್ತೆ, ಅದು ನೆಟ್ಟಲ್ಲಿ ಇರುತ್ತೆ. ಪೀಡಿಯಾಟ್ರಿಷಿಯನ್ ಹತ್ರ ಹೋದ್ರೆ ಫಸ್ಟ್ is paediatrician. ಅವ್ರು ಹೋದಾಗ ಎರಡು ವರ್ಷದಷ್ಟೊತ್ತಿಗೆ ಗೊತ್ತಾಗ್ಬಿಡುತ್ತೆ, ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗುತ್ತೆ.
ಮ್ಯಾಮ್, ಇವಾಗ ಆ ಒಂದ್ ಮೂರ್ ನಾಲ್ಕು ವರ್ಷ ಆದ್ಮೇಲೂ, ಮೂರ್ ನಾಲ್ಕು ವರ್ಷ ತನಕ ಮಕ್ಕಳು ಚೆನ್ನಾಗಿರುತ್ತೆ, ಆಮೇಲೆ ಆದ್ಮೇಲೂ ಕೆಲವೊಂದು ಈ ರೀತಿ ಆದಂತಹ ಉದಾಹರಣೆಗಳಿವೆ, ಅದು ಯಾವ ರೀತಿ ಮ್ಯಾಮ್?
ಹ್ಮ್ ಅಂದ್ರೆ ಫಸ್ಟ್ ನಮ್ಮಲ್ಲಿ ಏನ್ ಹೇಳ್ತಾರೆ ಈಗ Autism ಅಲ್ಲಿ, ಆ ಕಲಿತಾ ಇದ್ದ, ಮಾತಾಡ್ತಾ ಇದ್ದ, ಆಮೇಲೆ ಮರ್ತ್ಬಿಟ್ಟ.
ಹಾ
This happens this happens. First ಎಲ್ಲ ಒಂದು ಐವತ್ತು ವರ್ಡ್ ಮಾತಾಡ್ತಾ ಇದ್ದ ಮ್ಯಾಮ್, ಈಗ ಬರ್ತಾ ಬರ್ತಾ ಬರೀ ಒಂದೇ ವರ್ಡ್ ಮಾತಾಡ್ತಾನೆ ಅಥವಾ ಮಾತಾಡ್ತಾನೆ ಇಲ್ಲ. Declining of neurons happens sometimes in this thing. Okay, atrophy of neurons sometimes it is happen. ಅದನ್ನ ಪ್ರೋಗ್ರೆಸಿವ್ ಡಿಸಾರ್ಡರ್ ಅಂತ ನಾವು ಹೇಳಲ್ಲ. It is not a progressive disorder and it is not a degenerative disorder, but sometimes it happens. ಈಗ ಫೋರ್ ಇಯರ್ಸ್ ಬಂದಾಗ ನೋಡಿದ್ರು ಕೂಡ ಅಫ್ಕೋರ್ಸ್ ಥೆರಪೀಸ್ ಯಾವಾಗಲೂ ಲೈಫ್ ಲಾಂಗ್ ಕೊಡ್ಬೋದು, ಇಲ್ಲ ಅಂತ ಹೇಳಲ್ಲ. But six to eight years ಒಳಗಡೆ brain ಎಲಾಸ್ಟಿಸಿಟಿ ಎಷ್ಟಿರುತ್ತೆ ಅಂದರೆ ಅವಾಗ ಥೆರಪೀಸ್ ಕೊಟ್ಟರೆ ಚೆನ್ನಾಗಿ ಅವ್ರು ಇಂಪ್ರೂವ್ಮೆಂಟ್ ಆಗ್ತಾರೆ, ಇನ್ಕ್ಲೂಸಿವ್ ಸೊಸೈಟಿಗೆ ಬರಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ.
ಹಾ. ನಾ ಅದೇ ನೀವು ಹೇಳುತ್ತಿರೋ ಹೇಳುತ್ತಿರೋದು ಕರೆಕ್ಟೇ. ಇವಾಗ ಇನ್ಕ್ಲೂಸಿವ್ ಸೊಸೈಟಿ ಅನ್ನೋದು ಹೆಂಗ್ ಬೆಳೆಯುತ್ತಂದ್ರೆ, ಲೈಕ್ ಅರ್ಥ ಮಾಡ್ಕೊಬೇಕು. ಇವಾಗ ಅರ್ಥ ಮಾಡ್ಕೊಳ್ಳೋರು ನಿಜವಾಗ್ಲೂ ಹೇಳ್ತೀನಿ, ವರ್ಕ್ ಪ್ಲೇಸ್ ಆಗಿರ್ಬೋದು, ನಮ್ಮ ಓಕೆ ಎಜುಕೇಶನ್ ಇಂದಾನೆ ತಗೊಬೋದು. ಎಜುಕೇಶನ್ ಎಜುಕೇಶನ್ ಆದ್ಮೇಲೆ ವರ್ಕ್, ವರ್ಕಲ್ಲಿ ಕೂಡ ಕೆಲವರು ಅರ್ಥ ಮಾಡ್ಕೊಂತಾರೆ. ಅರ್ಥ ಮಾಡ್ಕೊಂಡ್ರು ಅದನ್ನ ಡೈರೆಕ್ಟ್ ಆಗಿ ಎಕ್ಸ್ಪ್ರೆಸ್ ಮಾಡಲ್ಲ.
ಕರೆಕ್ಟ್,
ಓ ಇವ್ನಿಗೆ Autism ಇದೆಯಾ ಅಷ್ಟೇ ಅಂತ ಹೇಳ್ತಾರೆ ಬದಲು ಇವ್ನು ಯಾವ ತರ ಪರಿಸ್ಥಿತಿ ಇದೆ ಅಂತ ಅವ್ರಿಗೆ ನೋಡಕ್ಕೆ ಅವ್ರಿಗೆ ಟೈಮ್ ಇರಲ್ಲ. ಏನಂದ್ರೆ ಇವಾಗ ಕೆಲಸ ಕೊಟ್ಬಿಟ್ರೆ ಈ ಕೆಲಸನ ಮುಗಿಸ್ಬೇಕು, ಡೆಡ್ ಲೈನ್ ಅಷ್ಟ್ರಲ್ಲಿ ಮುಗಿಸ್ಬಿಡ್ಬೇಕು. ನಿನಗೆ Autism ಇದೆಯಾ, ನಿನಗೆ ಅದಿದೆಯಾ ಇದೆ ಅಂತ ನೋಡಕ್ಕೆ ಅವ್ರಿಗೆ ಸಮಯ ಇಲ್ಲ. ಹಂಗೂ ಹೇಳಿದ್ರು ಕೂಡ ನಗ್ತಾರೆ, ಹಂಗಿರೋರು ಇದ್ದಾರೆ.
ಖಂಡಿತ.
Because ಅಂಥವ್ರನ್ನೆಲ್ಲ ಏನು ಮಾ ಅಂಥವ್ರು ನಿಜವಾಗ್ಲೂ they need a sensitization. ದಯವಿಟ್ಟು Autism ಹುಡುಗರನ್ನ ನೋಡಿ ನೀವು ಯಾಕೆ ಸರ್ ನಗ್ಬೇಕು? ಅವರು ಮನುಷ್ಯರು, ನೀವು ಮನುಷ್ಯರು, ಇದ್ರಲ್ಲಿ ಏನ್ ಸರ್ ಡಿಫ್ರೆನ್ಸ್ ಇದೆ? Because ನಾನು ಹೇಳೋದೇನಂದ್ರೆ ಲೈಕ್ ಸೆನ್ಸಿಟೈಸೇಷನ್ ತುಂಬಾ ಮ್ಯಾಂಡೇಟ್ರಿ.
ಸೆನ್ಸಿಟೈಸೇಷನ್ ಬೇಕಾಗುತ್ತೆ.
ಅದಕ್ಕೆ ನಾನು ಎನೇಬಲ್ ಇಂಡಿಯಾ ಅಂತ ಒಂದು ನನ್ನ ನಾನು ನಾನು ಎನೇಬಲ್ ಇಂಡಿಯಾದಲ್ಲೇ ಇಂಟರ್ನ್ಶಿಪ್ ಮಾಡಿದೆ ಟೂ ತೌಸಂಡ್ ಫೋರ್ಟೀನಲ್ಲಿ.
ಹಾಂ, ಎಸ್.
ಸೊ ಅವ್ರಿಗೆ ಹೇಳಿ ನನ್ನ sensitization two thousand twenty two ಅಲ್ಲಿ ನನ್ನ ಟೀಮಲ್ಲಿ ಮಾಡಿಸ್ದೆ. ಅದ್ರಲ್ಲಿ ಕೆಲವೊಬ್ರು ಅರ್ಥ ಮಾಡ್ಕೊಂಡ್ರು. ನೆಕ್ಸ್ಟ್ ಡೇ ಅದೇ ತರಾನೇ ನಿಂಗೆ ಅರ್ಥ ಆಗಿಲ್ವಾ, ಇದು ಮಾಡೋಕ್ಕಾಗಲ್ವಾ, ಹಂಗೇನಾ ಹಿಂಗೇನಾ ಅಂತ ಒಂಥರ ತುಂಬಾ ರ್ಯಾಶ್ ಆಗಿ ಮಾತಾಡ್ಬಿಟ್ರು. ಆಮೇಲೆ ನನಗೆ ನಿಜವಾಗ್ಲೂ ಅದೊಂಥರ ನನಗೆ ಇನ್ನೊಂದ್ಸತಿ ಇವ್ರಿಗೆಲ್ಲ ಮಾಡಿದ್ರು ವೇಸ್ಟ್, ಯಾಕಂದ್ರೆ ಇವ್ರು ಅರ್ಥ ಮಾಡ್ಕೊಳ್ಳಲ್ಲ ಇಂಥವ್ರೆಲ್ಲ. ಯಾಕೆ really they don't understand about what is autism. ಹಿಂಗೆಲ್ಲ ಇದ್ಬಿಟ್ಟು ನೀವೆಲ್ಲ ಇವಾಗ ಬಂದು ಮಾತಾಡ್ತೀರಾ, ಹಿಂದೆ ಬೇರೆ ತರ ಮಾತಾಡ್ತಾರೆ, ಮುಂದೆ ಒಂಥರ ಮಾತಾಡ್ತಾರೆ. These people are like, ನಾನು ಏನ್ ಹೇಳ್ಬೇಕಂದ್ರೆ ಇವ್ರು ಇಂಥವ್ರ ಜೊತೆ ಎಲ್ಲ ಸ್ವಲ್ಪ we should be stay we should stay away.
hmm.
ಅವ್ರು ಏನೋ ಯಾರಾದ್ರೂ ಇವಾಗ ಒಳ್ಳೇದ್ ಮಾಡಿದ್ರೆ ಮರ್ತು ಬಿಡ್ತಾರೆ. ಕೆ ನೀವು ಹೇಳಿದ ಒಂದು ಕೆಟ್ಟ ಪದ ಇರುತ್ತಲ್ವಾ, ಅದೇ ಜ್ಞಾಪಕ ಇಟ್ಕೊಂಡಿರ್ತಾರೆ, ಅದೇ ತರ ಆಗುತ್ತೆ. ನಿಜವಾಗ್ಲೂ ಹೇಳ್ತೀನಿ, ಇವಾಗ ನನಗಾಗಿದ್ದು ನಾನು ಓಪನ್ ಆಗಿ ಹೇಳ್ತೀನಿ, ಎಷ್ಟೊಂದ್ ಜನಕ್ಕೆ ಆ ಥರ ಹೇಳಕ್ ಬರಲ್ಲ ಬರಲ್ಲ. ಆ ಧೈರ್ಯನ ನಾವು ಅವ್ರಿಗೆ ತುಂಬಬೇಕು.